ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನನ್ನ ಕೈ ರುಚಿಲಿ ಒಂದು ಅದ್ಭುತವಾದ ಚಟ್ನಿ ತಂದಿದ್ದೀನಿ. ಇದನ್ನು ನೋಡಿದ್ರೇ ನಿಮ್ಗೆ ಗೊತ್ತಾಗಿರಬೇಕು, ಹೌದು, ಮೆಂತೆಕಾಳಿನ ಚಟ್ನಿ. ಮೆಂತೆಕಾಳಿನ ಚಟ್ನಿ ಇದು ಭಾಳ ರುಚಿಯಾಗಿರುತ್ತೆ. ರೊಟ್ಟಿ, ಚಪಾತಿ ಮತ್ತು ದೋಸೆಗಂತೂ ಅದ್ಭುತವಾದ ರುಚಿ ಕೊಡುತ್ತೆ. ಇದಕ್ಕೆ ಏನೇನು ಹಾಕೋದು ಅಂತ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಹೋಗಿ. ಮೆಂತೆಕಾಳು ಒಂದೇ ಒಂದು ಸ್ಪೂನ್ ಆದರೆ ಸಾಕು, ಒಂದು 4 ಜನಕ್ಕೆ ಚಟ್ನಿ ಆಗುತ್ತೆ. ಮೆಂತೆಕಾಳನ್ನ ಮೊದಲು ತೊಳ್ಕೊಬೇಕು, ಒಂದು 2-3 ಸಾರಿ ತೊಳ್ಕೊಂಡು ಒಂದು 3ರಿಂದ 4 ಗಂಟೆ ನೆನೆಸಿಡ್ಬೇಕು. ಅದು ಮೆತ್ತಗಾಗುತ್ತೆ, ಸಾಫ್ಟ್ ಆದಾಗ ಚಟ್ನಿ ಮಾಡೋದು. ಅದೇನು ಭಾಳ ಕೆಲಸ ಇರೋಂಗಿಲ್ಲ. ನೆನೆಸುವಾಗನ ಒಂದು ಸಣ್ಣ ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಇಡಬೇಕು. ಇದ್ರ ಜೊತೆಗೇನ, ಮೆಂತೆಕಾಳಿನ ಜೊತೆಗೇನ ಒಂದು 3-4 ಗಂಟೆ ನೆನೆಸಿದ ಮೇಲೆ ಈ ಥರ ಆಗ್ತಾವೆ. ಮೆಂತೆಕಾಳು ನೆಂದಿರುತ್ತೆ. ಆಮೇಲೆ ಅದು ಹುಣಸೆ ಹಣ್ಣೆಲ್ಲ ಸಪ್ರೇಟಾಗಿ ತೆಗೆದು ಮತ್ತು ಇನ್ನೊಂದು ಸಲ ಇದನ್ನ ತೊಳೆದು ಈಗ ಮಿಕ್ಸಿಗೆ ಹಾಕ್ಕೋಬೇಕು. ಇದ್ರ ಜೊತೆಗೆ ಏನೇನು ಹಾಕಬೇಕಂತ ಹೇಳ್ತಾ ಹೋಗ್ತೀನಿ. ಮೆಂತೆಕಾಳಿನ ಜೊತೆಗೆ ಹುಣಸೆಹಣ್ಣು, ಕರಿಬೇವು, ಕೊತ್ತಂಬರಿ ಮತ್ತು ಹುಳಿಗೆ ತಕ್ಕಷ್ಟು ಬೆಲ್ಲ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕ್ಕೋಬೇಕು. ಹಾಕಿ ಮತ್ತು ಈಗ ಇದಕ್ಕೆ ಖಾರಕ್ಕೆ ಅನುಸಾರ ಅಚ್ಚ ಖಾರ ಪುಡಿ ಹಾಕ್ಕೋಬೇಕು. ನಮ್ಮದು ನೋಡೋಕೆ ಖಾರ ಜಾಸ್ತಿ ಕೆಂಪಿರುತ್ತೆ, ಬಟ್ ಖಾರ ಜಾಸ್ತಿ ಇರಲ್ಲ, ಸಪ್ಪೆ ಖಾರ ಇರುತ್ತೆ ಇದು. 2 ಸ್ಪೂನ್ ತೊಗೊಂಡಿದ್ದೀನಿ ನಾನು ಅಚ್ಚ ಖಾರ ಪುಡಿನ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನಾನೊಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಮತ್ತು 1 ಸ್ಪೂನ್ನಷ್ಟು ಜೀರಿಗೆ. ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿನಲ್ಲಿ ನುಣ್ಣಗೆ ರುಬ್ಕೋಬೇಕು. ರುಬ್ಬುವಾಗ ಸ್ವಲ್ಪ ನೀರು ಹಾಕ್ಕೋತಾ ರುಬ್ಬಬೇಕು. ಈ ಥರ ಆಗುತ್ತೆ ಚಟ್ನಿ, ಭಾಳ ಅದ್ಭುತವಾದ ರುಚಿ ಇರುತ್ತೆ. ಮತ್ತು ಇದು ಶುಗರ್ ಇದ್ದವ್ರಿಗೆ ಭಾಳ ಚಲೋ ಅಂತಾರೆ, ಆದರೆ ಸ್ವಲ್ಪ ಬೆಲ್ಲನ ಕಮ್ಮಿ ಹಾಕ್ಕೋಬೇಕು. ಆವಾಗ ಹುಣಸೆಹಣ್ಣು ಹಾಕಲೇಬೇಕು, ಯಾಕಂದ್ರೆ ಸ್ವಲ್ಪ ಕಹಿ ಬರುತ್ತಲ್ಲ, ಹೀಗಾಗಿ ಹುಣಸೆಹಣ್ಣು ಹಾಕಿದ್ರೆ ಕಹಿ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿ ಆಯಿತು. ಮೆಂತೆ ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಆಗಾಗ ಮಾಡ್ಕೊ ತಿಂತಾಯಿದ್ರೆ ಭಾಳ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಟೇಸ್ಟ್ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಆಮೇಲೆ ಕಹಿ ಅಂತೂ ಬರೋದೇ ಇಲ್ಲ. ನಾನು ಹೇಳಿದ್ನಲ್ಲ ಆ ಥರ ಮೆಜರ್ಮೆಂಟಲ್ಲಿ ಇದನ್ನು ಪದಾರ್ಥ ಹಾಕಿದರೆ ಸ್ವಲ್ಪನೂ ಕಹಿ ಬರೋಂಗಿಲ್ಲ. ಆದರೆ ಶುಗರ್ ಇದ್ದವ್ರು ಸ್ವಲ್ಪ ಬೆಲ್ಲ ಮಾತ್ರ ಕಮ್ಮಿ ಮಾಡಿ, ಇಂಪಾರ್ಟೆಂಟ್ ಅಂದರೆ. ಫ್ರೆಂಡ್ಸ್ ನೋಡಿ, ನನ್ನ ಕೈ ರುಚಿಲಿ ಅದ್ಭುತವಾದ ಮೆಂತೆಕಾಳಿನ ಚಟ್ನಿ ರೆಡಿ ಆಯಿತು. ಇದು ಡೆಲಿವರಿ ಆದಾಗ ಬಾಣಂತರಿಗೆ ಕೊಡ್ತಾರೆ ನಮ್ಮ ಕಡೆ. ಸ್ವಲ್ಪ ಖಾರ ಕಮ್ಮಿ ಹಾಕ್ತಾರೆ, ಮತ್ತು ಶುಗರ್ ಇದ್ದವ್ರಿಗೆ ಸ್ವಲ್ಪ ಬೆಲ್ಲ ಕಡಿಮೆ ಹಾಕಿ ರುಬ್ಬಿ ಕೊಡ್ತಾರೆ. ಇದು ಮೆಂತೆಕಾಳಿಂದು ಆರೋಗ್ಯ ಭಾಳ ಇರುತ್ತೆ, ಹಾಗಾಗಿ ಇದನ್ನು ಆಗಾಗ ಮಾಡ್ಕೊಂಡು ತಿಂದರೆ ಏನೂ ತೊಂದರೆ ಆಗೋಂಗಿಲ್ಲ. ಫ್ರೆಂಡ್ಸ್ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂಬರುವ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿ. ನನ್ನ ಕೈ ರುಚಿಲಿ ಇನ್ನೂ ಅದ್ಭುತವಾದ ರೆಸಿಪಿಗಳನ್ನು ನಿಮಗೆ ಶೇರ್ ಮಾಡ್ತೇನೆ. ಧನ್ಯವಾದಗಳು.